ಗಾಡಿಯಲ್ಲಿ ಬಂದ ನಾಗಪ್ಪ. ಹರ್ಷ ಹೋಟ್ಲು ಸಾಗರ್ ರೋಡ್ ಎದುರುಗಡೆ ಲೇಔಟಲ್ಲಿ ನಾಗಪ್ಪ ಒಬ್ಬರ ಮೇಲೆ ಕಾಣಿಸ್ಕೊಂಡಿದೆ, ಬೈಕಲ್ಲಿ ಸೇರ್ಕೊಂಡಿತ್ತು. ಸ್ನೇಕ್ ಅಂಡ್ Shivamogga. ಸರ್, ನಿಮ್ಮ ಹೆಸರು ಸರ್?
ತಿಮ್ಮಪ್ಪ ಅಂತೇಳಿ.
ಹಾಂ, ಏನಾಯ್ತಣ್ಣ?
ನಮ್ಮ ಮನೆ ಒಳಗೆ ಹಾವು ಸೇರ್ಕೊಂಡಿತ್ತು.
ಹಾಂ,
ಅದಕ್ಕೆ ಸ್ನೇಕ್ ಕಿರಣ್ ಅವ್ರಿಗೆ ಫೋನ್ ಮಾಡಿದ್ವಿ.
ಎಲ್ಲಿ ಸೇರ್ಕೊಂಡಿದೆ?
ಅದು ಬೈಕ್ ಒಳಗೆ ಸೇರ್ಕೊಂಡಿದೆ ಸರ್.
ಹೌದಾ, ಯಾವ ಗಾಡಿ?
ಅದು ಹೀರೋ ಹೊಂಡಾ ಸ್ಪ್ಲೆಂಡರ್.
ಓಕೆ, ಹಾಂ, ಇದೇ ಗಾಡಿನಾ?
ಹಾಂ, ಅದೇ ಗಾಡಿ.
ಎಲ್ಲೋಗಿ ಸೇರ್ಕಂತು?
ಅದು ಒಳಗೆ ಹೋಗಿದೆ ಹಾವು.
ಹೌದಾ?
ನಾಗರಾವು.
ಹೌದಾ, ಯಾಹೋ?
ನಾಗರಾವು.
ಹೌದಾ? ಒಂದು ಬಿಸಿಲು ವಾತಾವರಣ ತುಂಬ ಇದೆ. ಹಾವುಗಳು ಮನೆ ಹತ್ರ ಬರೋದು, ಆಹಾರ ಹೊಡ್ಕೊಂಡ್ ಬರ್ತಾರೆ ಕಪ್ಪೆ ಇಲ್ಲಿ. ಪರಿಸ್ಥಿತಿ ಭಯ ಆದಾಗ ಪಾಟ್ ಸಂದಿಯಲ್ಲಾಗಿರ್ಬೋದು, ತೇಪೆ ಸಡಿ ಆಗಿರ್ಬೋದು, ಚಪ್ಪಲಿ ಸ್ಟ್ಯಾಂಡ್ ಅಡಿ ಆಗಿರ್ಬೋದು, ಬೈಕ್ ಸಂದಿಯಲ್ಲಾಗಿರ್ಬೋದು, ಕಾರ್ ಸಂದಿಯಲ್ಲಾಗಿರ್ಬೋದು, ಆಮೇಲೆ ತೊಟ್ಟಿ ಅಡಿ ಆಗಿರ್ಬೋದು, ಅಥವಾ ಚೇಂಬರ್ಗಳಲ್ಲಾಗಿರ್ಬೋದು ವಾಸ ಮಾಡುತ್ತೆ ಭಯದಿಂದ. ಅದರಲ್ಲೂ ಇವತ್ತು ಇವರು ನೋಡಿದ ಭಯಕ್ಕೆ ಎಲ್ಲೋ ಜಾಗ ಸೇರ್ಕೊಳಕ್ ಸಿಗ್ಲಿಲ್ಲ, ಹಾಗಾಗಿ ಬೈಕಲ್ಲಿ ಸೇರ್ಕೊಂಡಿದೆ.
ಹೌದು.
ಒಳ್ಳೆ ರೀತಿಯಲ್ಲಿ ಗಾಡಿನ ಸ್ಟಾರ್ಟು ಮಾಡಿಲ್ಲ, ಗೊತ್ತಿಲ್ಲದೆ ಅದನ್ನ ಬಿಸಿಲಿಗೂ ನಿಲ್ಲಿಸಿಲ್ಲ, ತೊಂದರೆ ಮಾಡಿಲ್ಲ. ಹಾಗಾಗಿ ತೊಂದರೆ ಇಲ್ದಂಗೆ ಹಾವು ಆರಾಮಾಗಿ ಕೂತಿದೆ.
ದೊಡ್ಡದು ಆ ಹ್ಯಾಂಡಲ್ ಕಟ್ಟಾಗುತ್ತೆ ಇಲ್ತ.
ದೊಡ್ಡದು, ತುಂಬಾ ದೊಡ್ಡದಿದ್ಯಾ?
ಹ್ಞೂ, ಸುಮಾರು ದೊಡ್ಡದು ಇದೆ.
ಈ ಕಡೆ ಬರ್ರಿ.
ಗಾಡಿಯಲ್ಲಿ ಬಂದ ನಾಗಪ್ಪ,
ದೂರ ಇರು.
ಗಾಡಿಯಲ್ಲಿ ನಾಗಪ್ಪ.
ಗಾಡಿ ಒಳಗೆ ಬಂದ ನಾಗರಾವು. ಬಿಚ್ಬೋದಾ
ಹಾಂ, ಅದೇ ಅಂದೇ ಬಿಚ್ಚಿ ಸರ್, ಹಂಗೆ ಎತ್ತಿ ಬರುತ್ತೆ.
ನಿಮ್ಗೆ?
ಹಂಗೆ ಎತ್ತಿ ಬರುತ್ತೆ ಸೀಟು.
ಲಾಕ್ ತೆಗಿದೆ ಯಾರು?
ಅಲ್ಲ, ಲಾಕಿಲ್ಲ ಅದಕ್ಕೆ.
ಏ, ಲಾಕ್ ಇರುತ್ತೆ ಸ್ವಾಮಿ.
ಇಲ್ಲ, ಹಂಗೆ ಎತ್ತಿ ಬರುತ್ತೆ.
ಇಲ್ಲಪ್ಪ, ನಿಮ್ದ ಗಾಡಿ.
ಏ ಇಲ್ಲ, ಇದು.
ಅಲ್ಲ ಅಲ್ಲ, ಅವ್ರದ್ದೇ.
ಮತ್ತೆ ಕೀ ಇಲ್ಲ, ಏನಿಲ್ಲ, ಬೇಕಾ?
ಕೀ ಐತೆ, ಇಲ್ಲಿ ಐತೆ.
ಎಲ್ಲಿದೆ? ಕೊಡಿ. ಹಾವಿನ ಜಾಗದಲ್ಲಿ ನೀವು ವಾಸ ಮಾಡ್ತಿದ್ರೆ ಏನು ಮಾಡೋಕೆ ಪರಿಸ್ಥಿತಿ? ಅದು ನಿಮಗೆ ಬಂದಿದೆ, ಭಯದಿಂದ ಸೇರ್ಕೊಂಡಿದೆ.
ನಾಗಪ್ಪ
ಗಾಡಿಯಲ್ಲಿ ಇದ್ದ ನಾಗಪ್ಪ.
ಎಷ್ಟು ದೊಡ್ಡ ಹೆಡೆ ಬಿಚ್ಚತ್ ನೋಡ್ರಿ ಅದು. ಹ್ಞೂ ಹ್ಞೂ ಹೆಂಗೆ ಬಿಚ್ಕೊಂಡತ್ ನೋಡ್ರಿ ಎಡೆಯ. ಹ್ಞೂ,
ಜಾಮ್ ಆಗ್ಬಿಟ್ಟಲ್ಲ.
ಅದು ಎಳೆದ್ರೆ ಬರಲ್ಲ ಅಣ್ಣ ಆ ಕಡೆಯಿಂದ.
ಇನ್ನು ಎಲ್ಲಿ ಬರ್ತದೆ ಆ ಕಡೆ?
ಮುಂದಕ್ಕೆ ಬಾ. ಹಾಂ, ಎಷ್ಟು ಸೂಕ್ಷ್ಮ ಇದೆ ನೋಡ್ರಿ ಅವು.
ಅಯ್ಯ,
ಹ್ಞೂ
ಜಾಮ ಬಿಟ್ಟಿದೆಲ್ಲ ಬರ್ತಿಲ್ಲ, ನಾನು ಎಲ್ಲಿ ಹಿಡಿಬೇಕೀಗ?
ಹ್ಮ್. ಅದು ಬರಕ.
ಮತ್ತೆ ಬಿಡಿ, ಸ್ಟ್ರಾಂಗ್ ಇದ್ದಾನೆ.
ಕಣ್ಣೇನ್ ಕಾಣಲ್ಲ, ಕಣ್ ಕಾಣ್ಲಿಲ್ಲ.
ಸ್ಮೆಲ್ಲು ವಾಸನೆ ಮೇಲೆ ಅಂತ ತಿರ್ಗದವು. ಏ ಬಾರೋ ಬೇಗ, ಬಾರಲು ಓಡ್ಬಾರ.
ಇತ್ಲ ಬರ ಇತ್ಲಲೇ.
ನೋಡು, ಬೈಕ್ ಒಳಗೆ ನೋಡು. ಅಲ್ಲೇ
ಅಲ್ಲ, ಇತ್ಲ ತಿರುಗಿ ಅತ್ಲ ನೋಡ್ತಾ ಇದೀರ.
ಹಂಗೆಲ್ಲ ಮಾಡ್ತೀರ ಅಣ್ಣ ನೀವು? ಸೆಲ್ಫಿ ಅವನು ನೋಡು,
ಸೆಲ್ಫಿ ತೆಗಿಯೋದು ಹೆಂಗೆ?
ತೆಗಿಬೇಡಿ ಸುಮ್ಮನೆ ಅಣ್ಣ.
ಏ, ಏನು ಮಾಡಲ್ಲ ಬರ. ಏ ಬಿಡು.
ಏನು?
ಈ ತರ ಬೈಕಲ್ಲಿ ಸೇರ್ಕೊಂಡಾಗ ಗೊತ್ತಿಲ್ಲದೆ ಯಾರು ಹಿಡಿಯಕ್ ಹೋಗ್ಬೇಡಿ, ಮುಟ್ಟಕ್ ಹೋಗ್ಬೇಡಿ.
ಹ್ಮ್.
ಇದು ಹುಷಾರ್
ಇಲ್ಲಪ್ಪ, ನಾವು ಮುಟ್ಲೇ ಇಲ್ಲ.
ನೋಡಿದ್ದು ಪುಣ್ಯ ಆತ, ನೋಡ್ಲಂಗಿದ್ರೆ ಗೊತ್ತಾಕದಿಲ್ಲ ಹೆಂಗ.
ಸರ್, ಒಂದ್ ನಿಮಿಷ ಇಲ್ಲಿ ಹಾವು ಹಿಡಿತಾ ಇದೀನಿ, ಬರ್ತೀನಿ ತಡೀರಿ ಒಂದ್ ನಿಮಿಷ. ಹಲೋ, ಹಾ ಹೇಳಿ ಹೇಳಿ. ಈಗ ಲೇಟ್ ಆತಣ್ಣ, ಇಲ್ಲಿ ಒಂದ್ ಕಡೆ ಹಾವು ಹಿಡಿತಾ ಇದೀನಿ, ಲೇಟ್ ಆಗುತ್ತೆ. ನಾನು ಯಾರಿಗೂ ಫೋನ್ ಮಾಡ್ತೀನಿ ಬಿಡಿ.
ಸ್ವಲ್ಪ ಗ್ಯಾಪ್ ಮಾಡ್ಬೇಕಲ್ಲ.
ಹೌದು ಮತ್ತೆ ನೋಡಿ, ಅಲ್ಲಿ ಜಾಮ ಬಿಡಿದೆಲ್ಲ ಬರ್ತಿಲ್ಲ ಅದು.
ಹಾಂ, ಇಲ್ಲ, ಹಾವು ಹಿಡಿತಿದ್ರಿ ಇಲ್ಲಿ ಎದುರುಗಡೆ ಬಿಲ್ಡಿಂಗ್ ಹತ್ರ. ನಾಗರಾವು ದೊಡ್ಡದು.
ಬಂತಾ?
ಬರಪ್ಪ.
ಹಾಂ, ಹಾಗೆ.
ಈ ಕಡೆ ಬಂತು.
ನಾ ಸಾಕು ಅರ್ಬಟ.
ಬೈಕ್ ಹೊರಗೆ ಹೋಗ್ಬಿಡು.
ಇಟ್ಲ ಬರೋ ಪುಟ್ಟ.
ಎಲ್ಲೂ ಹೋಗಲ್ಲ ತಗೋ.
ಒಳಗೆ ಹೋಗಪ್ಪ, ಸಾಕು.
ಸಾಕು ಸಾಕು ಸಾಕು, ಒಳಗೋಗು.
ಒಳಗೆ ಹೋಗಪ್ಪ.
ಎಡೆ ಎಡೆ.
ಗಾಳಿ ಬೇರೆ ಬರ್ತೈತೆ.
ಅದೇನ ತೂತನ ಕಾಣಲ್ಲನಪ್ಪ ಅದಕ್ಕೆಲ್ಲ.
ಸರಿ ಸರ್, ಹಾಕ ಕೈ ಎತ್ಕೊಡಿ.
ಹೋಗಪ್ಪ, ಸಾಕು.
ಹೋಗು ಹೋಗು, ಸಾಕು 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 ನಡಿ. ಆಟ ಆಡಿದ್ದು ಎಷ್ಟೋ ತನಕ ನಮಗೆ ಸುಸ್ತಾಗಿದೆ.
ನಿಮಗೆ ಆಟ, ನಮಗೆ ಜೀವದ ಆಟ.
ಹಾಂ, ಪಾಪ ಅವ್ರಿಗೆ ಜೀವದಾಟ ಮತ್ತೆ.
ಪೈಪ್ ಬಿಟ್ರೆ ಹಾವಾಗ್ಬೋದು ಅಂತ ಆತ ನೋಡಿ, ಹಿಂಗೆ ಹೋಗಿಲ್ಲ ಅಂದ್ರೆ
ಎಲ್ಲ ಹೋಗ್ಬೇಕು, ಹೋಗಲ್ಲ ನೋಡ್ರಿ.
ಭಯ ಅಲ್ರಿ, ರ್ಯಾಶ್ ಇರ್ತಾವ.
ಅದು ಇದೈತಲ್ಲ, ಅದು ಇದೆಯಲ್ಲ ಅಂತ. ಹಾಂ, ಈಗ ಹೊರಟು.
ಅವಸರ ಮಾಡಬಾರ್ದು ಯಾವಾಗಲೂ. ನಿಮಗೆ ಆಟ ಆಗೈತೆ, ನಮಗೆ ಜೀವದ ಆಟ.
ಹೌದು.
ಹೌದಾ?
ಹಾಂ.
ಅಷ್ಟು ಟೈಮ್ ತಗೋಬೇಕಂದ್ರೆ ಅಲ್ಲಿ ಲಾಕ್ ಆಗ್ಬಿಟ್ಟಿದೆಯಲ್ಲ, ಟ್ಯಾಂಕ್ ಬಿಚ್ಚಂಗಿಲ್ಲ, ಮೆಕ್ಯಾನಿಕ್ ಕರ್ಸಂಗಿಲ್ಲ.
ಹೌದು.
ಹೌದಾ? ಯಾರಿಗೆ ಕರ್ಸ್ಬೇಕು? ಸುರು ಬಿದ್ದೋಣ ದೇವ್ರೆ.
ಹ್ಞೂ.
ಈ ಥರ ಬೈಕು ಕಾರಲ್ಲಿ ಸೇರ್ಕೊಂಡಾಗ ಯಾರು ಗೊತ್ತಿಲ್ಲದ ಆಗ್ಬಿಡಿ ಬಿಡಿ, ಭಾಳ ಕಷ್ಟ ಇದೆ.
ಇದೆ. ಹ್ಞೂ, ಎಲ್ಲ ಕಡೆಗೆ ಬರಲಿ ಹಾವು.
ಹಾವಿರೋ ಜಾಗದಲ್ಲಿ ಹೌದು ಕಂಡಾಗ ಅದನ್ನ ಹಿಡಿಸಿ ನೋಡಿ ಹೆಂಗಿದೆ ಪರಿಸ್ಥಿತಿ. ಹೌದಾ? ಅಷ್ಟು ತುಂಬ ವಾತಾವರಣ. Thank you. ಈ ಕಡೆ ಬನ್ನಿ ಹಿಂಗೆ.
ನಿಮಗೂ ತುಂಬ ಧನ್ಯವಾದಗಳು.
ನಿಮಗೆ ಧನ್ಯವಾದಗಳು, ತುಂಬ thanks ಹಾವು ಹಿಡಿದಕ್ಕೆ.
ಹಾಂ, ಒಳ್ಳೇದಾಗ್ಲಿ. ಹಾಂ, ನೀವು ಹೇಳಿದ್ರಿ ಹಿಡಿತೀನಿ ಅಂತ ಹೇಳಿ ಹಾವು. ಸಂಜೆ ಪರಿಸ್ಥಿತಿ ನೋಡಿ, ಒಳಗಡೆ ಹೋಗಿ ಸೇರ್ಕೊಂಡಿದೆ, ಜಾಮ್ ಆಗಿದೆ. ಫಸ್ಟಿಗೆ ಬಂದು ಅಲ್ಲಿಗೆ ಸೇರ್ಕೊಂಡ್ಬಿಡ್ತಾ,
ಇಲ್ಲ.
ಇಲ್ಲ, ಅಲ್ಲಿತ್ತು, ಅಲ್ಲಿಂದ ಬಂದು ಹಿಂಗೆ ಬಂದು.
ಭಯದಿಂದ ಅಲ್ಲಿ ಹೋಗಿ ಸೇರ್ಕೊಂಡಿದೆ. ಒಳ್ಳೇದಾಗ್ಲಿ. ಹಾಂ, thank you. Snake Shivamogga.